ನಮಸ್ತೆ, welcome back to my YouTube channel Pramila vlog. ಇದು ಭಾನುವಾರದ ಬ್ಲಾಗ್. ಇದು ನಾನು ಸ್ವಲ್ಪ ಸ್ವಲ್ಪನೇ ಕ್ಲಿಪ್ಪಿಂಗ್ ತೊಗೊಂಡಿದ್ದನ್ನು ಹಾಕ್ತಾಯಿದ್ದೀನಿ ನಾನು. ಯಾವುದು ಅಷ್ಟೇ ಜಾಸ್ತಿ ಎಲ್ಲ ವೀಡಿಯೋಸ್ ಎಲ್ಲ ಏನು ಮಾಡೋಕ್ಕೆ ಹೋಗಿರಲಿಲ್ಲ. ಇದು ಭಾನುವಾರ ನಮ್ಮನೆಯವರು ಫ್ರೆಂಡ್ ಅವರು ಊರಿಗೆ ಹೋಗಿದ್ರು, ಅವ್ರ ಫ್ರೆಂಡ್ ಅವ್ರ ಊರಿಗೆ ಹೋಗಿದ್ದರು. ಅಲ್ಲಿ ಅವ್ರದ್ದು ಮಾವಿನ ತೋಟ ಇದೆ, ಅಲ್ಲಿಂದ ಮಾವಿನ ಹಣ್ಣೆಲ್ಲ ಕಿತ್ಕೊಂಡು ಬಂದಿದ್ದರು. ಇಲ್ಲಿ ಮೂರು ಥರ ಮಾವಿನ ಹಣ್ಣು ಕಿತ್ಕೊಂಬಂದಿದ್ದಾರೆ. ಅದು ಹೆಸ್ರು ಏನೇನು ಅಂತ ನನಗೆ ಗೊತ್ತಿಲ್ಲ. ನನಗೆ ದಪ್ಪ ದಪ್ಪದಿದೆ, ಮತ್ತು ಸಣ್ಣದು ಜೀರಿಗೆ ಮಾವಿನಕಾಯಿ ಅಂತಾರಲ್ಲ ಅದು, ಮತ್ತು ಮಲ್ಗೋಬ ಹಣ್ಣು, ಮತ್ತು ಸೋತಾಪುರಿ ಹಣ್ಣು, ಇನ್ನೂ ಯಾವ್ಯಾವ ಇದೆ ನೋಡಿ. ಇಷ್ಟು ತಂದಿದ್ದರು. ಮಿತು ನಾವು ಇದು ಮಾವಿನ ಹಣ್ಣು ಅಡೆ ಹಾಕೋದಕ್ಕೆ ಅಂತಲೇ ಇದೊಂದು ಈ ಥರದೊಂದು ಬಾಕ್ಸ್ ಆನ್ಲೈನಲ್ಲಿ ನಾವೇನಾದರೂ ಪಾರ್ಸಲ್ ಎಲ್ಲ ತರಿಸ್ಕೋತೀವಲ್ಲ, ಆನ್ಲೈನಲ್ಲೆಲ್ಲ ಬರುತ್ತಲ್ಲ, ಮೀಶೋದಲ್ಲಿ, ಅಮೆಝಾನಲ್ಲಿ, ಅದು ಬಾಕ್ಸ್ ನಾನು ಹಾಗೆ ಇಟ್ಕೊಂಡಿದ್ದೆ ನಾನು. ಅದರಲ್ಲಿ ಮಿತು ಈ ಥರ ನ್ಯೂಸ್ ಪೇಪರ್ ಹಾಕ್ಬಿಟ್ಟು ಕೆಳಗಡೆ ಜಾಸ್ತಿ ನ್ಯೂಸ್ ಪೇಪರ್ ಹಾಕಿ ಸ್ಟೆಪ್ ಆನ್ ಸ್ಟೆಪ್ಪು ಯಾವ್ಯಾವುದು ಹಣ್ಣಿದೆ ಕಾಯಿದೆ ಅದನ್ನೆಲ್ಲ ಕೆಳಗಡೆ ಇಡ್ತಿದ್ದ. ಸ್ವಲ್ಪ ಸ್ವಲ್ಪ ಹಣ್ಣಾಗಿರೋದನ್ನೆಲ್ಲ ಈ ಥರ step by step step by step Mithu ಜೋಡಿಸ್ತಿದ್ದ. ಮಿತು ಚೆನ್ನಾಗಿ ಜೋಡಿಸ್ತಾನೆ ಈ ಥರ ಎಲ್ಲ. ಅವನಿಗೆ ಸ್ವಲ್ಪ ಟ್ಯಾಲೆಂಟ್ ಜಾಸ್ತಿ ಅವ್ನಿಗೆ. ಈ ಥರ ಎಲ್ಲ ಯಾವ್ದು ಯಾವ್ದು ಹೆಂಗಿಡಬೇಕು, ಯಾವ್ದು ಮೇಲಿಡಬೇಕು, ಈ ಥರ ಎಲ್ಲ ತೋರಿಸ್ತಾ ಜೋಡಿಸ್ತಿದ್ದ ಅವನು. ಮತ್ತು ನೋಡಿ ಈ ಥರ ಎಲ್ಲ ಜೋಡಿಸಿ ಜೋಡಿಸಿ ಮತ್ತು ನ್ಯೂಸ್ ಪೇಪರ್ ಹಾಕಿ ಇಡೋದು. ಕಾಯಿ ಥರದ್ದು ಕೆಳಗಡೆ ಹಾಕ್ತಾನೆ, ಸ್ವಲ್ಪ ಮೆತ್ತಗಿರೋದು ಈ ಥರ ಸ್ಟೆಪ್ಪು ಸ್ಟೆಪ್ಪು ಹಾಕ್ತಾನೆ. ಸ್ವಲ್ಪ ನಾಳೆ ನಾಡ್ದು ಹಣ್ಣಾಗೋಂಥದ್ದನ್ನೆಲ್ಲ ಮೇಲೆ ಮೇಲೆ ಹಾಕೋದು, ಈ ಥರ ಎಲ್ಲ ಮಾಡ್ತಿದ್ದ. ತೊಗೊಂಡು ಬಂದಿದ್ದರು ನಮ್ಮ ಮನೆಯವರು. ನಾವಂತೂ ಈ ಸತಿ ಅಂತೂ ಈ ಸೀಸನಲ್ಲಂತೂ ತುಂಬ ಮಾವಿನ ಹಣ್ಣು ತಿಂದ್ಬಿಟ್ಟಿದ್ದೀವಿ. ಏಕೆಂದರೆ ನಾವು ಯಾವ ವರ್ಷವೂ ಅಷ್ಟೇ ಇಷ್ಟೊಂದು ಹಣ್ಣು ತಿಂದಿರಲಿಲ್ಲ. ಅಂದರೆ ತಿಂತೀವಿ ವರ್ಷ ವರ್ಷವೂ ಹಣ್ಣುಗಳನ್ನ, ಅಂದರೆ ಇಷ್ಟೊಂದು ತಿಂದಿರಲಿಲ್ಲ. ತುಂಬ ಅಂದರೆ ತುಂಬ ಹಣ್ಣು. ಸುಮಾರು ಇದು ನೋಡಿ ಬಾಕ್ಸು ಒಂದು 40-50 ಕೆಜಿ ಹಣ್ಣು ಹಿಡಿಯುತ್ತೆ ಅನಿಸುತ್ತೆ. ಇದು ದೊಡ್ಡ ಬಾಕ್ಸ್, ಇದು ಚಿಕ್ಕ ಬಾಕ್ಸ್ ಅಲ್ಲ, ಇದು ದೊಡ್ಡ ಬಾಕ್ಸೇನೆ. ನೋಡಿ ಇದೊಂದೇ ಹಣ್ಣು 3/4 ಕೆಜಿ ಮೇಲೆ ಬರುತ್ತೆ. ಇದೊಂದು ಹಣ್ಣು 3/4 ಕೆಜಿ ಮೇಲೆ ಬರುತ್ತೆ ಇದು. ಈ ಥರದ್ದೇ ಎಲ್ಲವೂ ಅದೇ ಥರ ಇದ್ವು, ಚೆನ್ನಾಗಿದ್ವು. ನಮ್ಮ ಮನೆಯವರು ಹಣ್ಣಾಗಿರೋದನ್ನೆಲ್ಲ ಕುಯ್ತಿದ್ರು, ಚೆನ್ನಾಗಿತ್ತಿದು. ಮತ್ತು ಇದು ಗುರುವಾರದ ಬ್ಲಾಗ್. ಇದು ಗುರುವಾರ ನಾನು ಬೆಳಗ್ಗೆ 2:30ಗೆ ಎದ್ದೆ. 2:30ಗೆ ಎದ್ದು ನನ್ನ ಕೆಲಸಗಳೆಲ್ಲ ಇರುತ್ತಲ್ಲ, ಬೆಳಗಿನ ಜಾವನೇ ನಾನು ಪೂಜೆ ಮಾಡ್ಕೋಬೇಕು. 5 ಗಂಟೆ ಒಳಗಡೆ ಪೂಜೆ ಎಲ್ಲ ಮಾಡಿಕೊಂಡು ಮತ್ತು ನಾನು ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಹೋಗೋಂಥದ್ದು. ಸುಮಾರು ವಾರಗಳಿಂದ ನಾನು ಬೆಳಗ್ಗೆನೇ ಗುರುವಾರ ಬೆಳಗ್ಗೆ ಟೈಮ್ ಪೂಜೆ ಮಾಡ್ಕೋತೀನಿ. ಮತ್ತು ರಾಘವೇಂದ್ರ ಸ್ವಾಮಿ ಮಠಕ್ಕೆ ಮತ್ತು ಸಾಯಿಬಾಬಾ ದೇವಸ್ಥಾನಕ್ಕೆ ಹೋಗೋವಂಥದ್ದು. 9 ವಾರ ಏನೋ ಆಯಿತು ನಾನು ಹೋಗ್ತಾಯಿದ್ದೆ. ನಾನು ಮುಂಚೆ ಗುರುವಾರ ಹೋಗಲ್ಲ ಅಂತಲ್ಲ, ಹೋಗ್ತೀನಿ. ಅಂದರೆ ಸ್ವಲ್ಪ ಲೇಟಾಗಿ ಪೂಜೆ ಮಾಡ್ಕೊಂಡು ಹೋಗ್ತಿದ್ದೆ ನಾನು. ಲೇಟಾಗಿ ಅಂದರೆ ಒಂದು 9 ಗಂಟೆ, 10 ಗಂಟೆ. ನನಗೆ ಏಕೆಂದರೆ ಈ ಥರ ಮಾಡಬೇಕಂದ್ರೆ ಬುಧವಾರ ದಿವಸಲೇ ಎಲ್ಲ ಕ್ಲೀನಿಂಗು ಮಾಡಿಕೊಂಡು ರೆಡಿ ಮಾಡಿ ಇಟ್ಕೋತಿದ್ದೆ. ಗುರುವಾರ ದಿವಸ ಬೆಳಗಿನ ಜಾವ ಪೂಜೆ ಮಾಡಿಬಿಟ್ಟು ದೇವಸ್ಥಾನಕ್ಕೆ ಹೋಗ್ತಿದ್ದಂಥದ್ದು. ಅಂದರೆ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಈ ಥರ ಮಾಡ್ತಿದ್ದೆ. ದೇವಸ್ಥಾನಕ್ಕೆ ಹೋಗಲಿಲ್ಲ ಅಂದರೆ ಲೇಟಾಗಿ ಮಾಡೋದಾದರೆ ಗುರುವಾರಲೇ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡ್ಕೋತಿದ್ದು. ಗುರುವಾರಲೇ ಎಲ್ಲ ಮೈಲಿಗೆ ಬಟ್ಟೆ ಎಲ್ಲ ಒಗೆಯೋದು, ಮತ್ತು ಸ್ವಲ್ಪ ಮನೆ ಕ್ಲೀನಿಂಗು, ದೇವ್ರ ಮನೆ ಕ್ಲೀನಿಂಗ್ ಮಾಡ್ಕೊಳ್ಳೋದು. ವಾರ ಮಾಡೋ ಅಷ್ಟೊತ್ತಿಗೆ, ನಾನು ಪೂಜೆ ಮಾಡೋ ಅಷ್ಟೊತ್ತಿಗೆ 11, 12 ಗಂಟೆ, 1 ಗಂಟೆನೇ ಆಗಿಬಿಡೋದು ನನಗಂತೂ. ಇವಾಗ ಈ ಥರ ಬೆಳಗಿನ ಜಾವ ಪೂಜೆ ಮಾಡ್ಕೊಂಡು ದೇವಸ್ಥಾನಕ್ಕೆ ಹೋಗೋದ್ರಿಂದ ಸ್ವಲ್ಪ ಬೇಗನೆ ಇದನ್ನೆಲ್ಲ ಮುಗಿಸ್ಕೋತೀನಿ ನಾನು. ನೋಡಿ, ಇದು ಪೂಜೆ ಎಲ್ಲ ಮುಗ್ದಿದ್ದಾಯಿತು. ಟೈಮ್ ಬಂದು 5 ಗಂಟೆ ಆಗಿತ್ತು. ಈಗ ನಾವು ರಾಘವೇಂದ್ರ ಸ್ವಾಮಿ ಮಠಕ್ಕೆ ಹೋದ್ವಿ. ನಮ್ಮ ಮನೆ ಹತ್ರದಿಂದ ಹಾಫ್ ಆನ್ ಅವರ್ ಬೇಕು. ಗಾಡೀಲಿ ಹೋದರೆ ಹಾಫ್ ಆನ್ ಅವರ್ ಆಗುತ್ತೆ. ಇದು ರಾಯರ ಮಠ ವಡೇರಹಳ್ಳಿ ಹತ್ರ ಇರೋದು. ಸ್ವಲ್ಪ ದೂರನೇ ನಮ್ಮ ಮನೆಗೂ ಅಲ್ಲಿಗೂ ದೂರನೇ. ನಾವಿಲ್ಲಿ 5:15ಗೆ ಮನೆ ಬಿಟ್ಟರೆ ನಾವು 5:45ಗೆ ಅಲ್ಲಿ ಹೋಗ್ತೀವಿ. ಅದು ಎಷ್ಟೇ ಫಾಸ್ಟಾಗಿ ಗಾಡಿ ಓಡಿಸಿದ್ರು ಹಾಫ್ ಆನ್ ಅವರ್ ಬೇಕೇ ಬೇಕು. ನಾನು 9 ವಾರದಿಂದ ಹೋಗ್ತಿದ್ದೆ. ನೆಕ್ಸ್ಟ್ ವಾರದಿಂದ ಇಷ್ಟು ಬೇಗ ಹೋಗೋದಿಲ್ಲ ನಾನು, ಸ್ವಲ್ಪ ಲೇಟಾಗಿ ಹೋಗ್ತೀನಿ. ಪೂಜೆ ಗೀಜೆ ಎಲ್ಲ ಮುಗಿಸಿ ಮಧ್ಯಾಹ್ನ ಮೇಲೆ ಹೋಗ್ತೀನಿ ನಾನು. ಅಂದರೆ ಈ ಥರ ಪೂಜೆ ಮಾಡೋದ್ರಿಂದ, ನಾನು ಬೆಳಗ್ಗೆ ಮಾಡೋದ್ರಿಂದ ಮನೇಲಿ ಎಲ್ಲರೂ ಬೇಗ ಹೋಗ್ಬೋದಲ್ಲ, ಕೆಲ್ಸಕ್ಕೆ ಹೋಗೋಷ್ಟೊತ್ತಿಗೆ ಮತ್ತು ಮಕ್ಕಳು ಸ್ಕೂಲ್ಗೆ ಹೋಗೋಷ್ಟೊತ್ತಿಗೆಲ್ಲ ಬೇಗ ಹೋಗಿ ಬಂದ್ಬಿಡ್ಬೋದು ಅನ್ನೋ ಕಾರಣಕ್ಕೋಸ್ಕರ ನಾನು ಬೇಗ ಹೋಗ್ತಿದ್ದು. ಇನ್ಮೇಲೆ ಲೇಟಾಗಿ ಹೋಗೋದ್ರಿಂದ ನಾನು ಒಬ್ಬಳೇ ಹೋಗಬೇಕಾಗುತ್ತೆ. ಮನೇಲಿ ಯಾರೂ ಇರೋದಿಲ್ಲ. ನಾನು ಒಬ್ಬಳೇ ಫ್ರೀ ಮಾಡಿಕೊಂಡು, ಫ್ರೀ ಇದ್ದಿದ್ದ ದಿವಸ, ನನಗೆ ಕೆಲಸ ಇಲ್ಲದೆ ಇರೋ ದಿವಸ, ಫ್ರೀ ಇದ್ದಿದ್ದ ದಿವಸ ಮಾತ್ರ ನಾನು ಹೋಗ್ತೀನಿ. ಹಂಗಂದರೆ ವಾರ ವಾರನೂ ಹೋಗ್ತೀನಿ ಅಂತಲ್ಲ, ಒಂದೊಂದು ವಾರ ಬಿಟ್ಟು ಒಂದೊಂದು ವಾರ ಹೋಗ್ತೀನಿ ಇನ್ನು ಮುಂದೆ. ಮತ್ತು ಇಲ್ಲಿ ದೇವ್ರಿಗೆ ಅಲಂಕಾರನೆಲ್ಲ ಮಾಡ್ತಾಯಿದ್ರು. ಅಲ್ಲಿ ಮುಗಿಸ್ಕೊಂಡು ಅಲ್ಲಿ ದೀಪ ಬೆಳಗ್ಬಿಟ್ಟು ಇಲ್ಲಿ ಸಾಯಿಬಾಬಾ ದೇವಸ್ಥಾನಕ್ಕೆ ಬಂದ್ವಿ. ಈ ವಾರ ನಾನು, ಮಿತು, ನಮ್ಮ ಮನೆಯವರು ಮೂರೇ ಜನ ಹೋಗಿದ್ದು. ಹೋದ ವಾರ 4 ಜನನೂ ಹೋಗಿದ್ವಿ, ಈ ವಾರ 3 ಜನ. ಮಾನಸ ಬರಲಿಲ್ಲ. ಮಾನಸ ನೀನು ಬೇಡ ಅಂದ್ಬಿಟ್ಟು ಮನೆ ಹತ್ರನೇ ಬಿಟ್ಬಿಟ್ಟು ಬಂದಿದ್ದಂಥದ್ದು. ನಾನು, ಮಿತು, ನಮ್ಮ ಮನೆಯವ್ರು ಹೋದ್ವಿ. ಇಲ್ಲಿ ಸಾಯಿಬಾಬಾ ದೇವಸ್ಥಾನಕ್ಕೂ ಆರತಿ ಮಾಡಿಬಿಟ್ಟು ದೀಪ ಬೆಳಗ್ಬಿಟ್ಟು ಬರೋ ಅಂಥದ್ದು. ನನಗೇನೋ ಒಂಥರ ಖುಷಿ. ಬೆಳಗ್ಗೆ ನಾವು ಇಷ್ಟೊತ್ತಿಗೆ ಹೋಗಿ ಅಲ್ಲಿ ಸೂರ್ಯ ಉದಯ ಆಗೋದ್ರೊಳಗೆ ಮನೆಯೊಳಗೂ ಪೂಜೆ ಮಾಡಿಕೊಂಡು ಮತ್ತು ದೇವಸ್ಥಾನಕ್ಕೂ ಪೂಜೆ ಅಲ್ಲೂ ದೀಪ ಬೆಳಗ್ಬಿಟ್ಟು ದೇವ್ರ ದರ್ಶನ ಮಾಡಿಕೊಂಡು ಅಲ್ಲೂ ಪ್ರದಕ್ಷಿಣೆ ಹಾಕಿ ಮನೆಗೆ ಬರೋಷ್ಟೊತ್ತಿಗೆ 6:45 ಆಗಿರೋದು. 6:45 ಅಷ್ಟೊತ್ತಿಗೆ ಎಲ್ಲ ಕೆಲಸನೂ ಮುಗ್ದಿರೋದು. ಆಮೇಲೆ ನಾನು ಮನೇಲಿ ನಾಷ್ಟ ಮಾಡೋದು, ಅಡುಗೆ ಮಾಡೋದು, ಈ ಥರ ನಾನು ಬೇರೆ ಏನು ಕೆಲಸ ಇರುತ್ತೆ ಅದನ್ನು ನಾನು ಮುಗಿಸ್ಕೊತಿದ್ದೆ. ಬೇಗ ಏಳೋದ್ರಿಂದ ಬೇಗ ಬೇಗ ಎಲ್ಲ ಕೆಲಸಗಳು ಆಗುತ್ತೆ. ಮತ್ತು ಏನೋ ಒಂಥರ ಮನ್ಸಿಗೆ ನೆಮ್ಮದಿ, ಸಮಾಧಾನ.
ಬೇಗ ಎದ್ದು ಎಲ್ಲ ಕೆಲಸ ಮಾಡಿ ಪೂಜೆ ಎಲ್ಲ ಮುಗಿಸೋದ್ರಿಂದ ಏನೋ ಒಂಥರ ಸಮಾಧಾನ ಮನಸ್ಸಿಗೆ.
ಇದು ಸಂಜೆ, ಇದು ಟೈಮ್ ಬಂದು 5:30, 5:45 ಆಗಿತ್ತು. ಮೇಲ್ಗಡೆ ಕೂತಿದ್ವಿ. ಇವಾಗಂತೂ ತುಂಬ ಗಾಳಿ ಅಂದರೆ ಗಾಳಿ, ಗಾಳಿ ಬೀಸೋದ್ರಿಂದ ಮೇಲೆ ಕೂತ್ಕೊಳ್ಳೋಕೆ ಆಗೋದಿಲ್ಲ. ಹಂಗಾಗಿ ಜಾಸ್ತಿ ಮೇಲಕ್ಕೆಲ್ಲ ಇವಾಗ ಹೋಗೋದಿಲ್ಲ. ಜಾಸ್ತಿ ಬೆಚ್ಚಗಿರಬೇಕು ಅನಿಸುತ್ತೆ, ಒಳಗಡೆನೇ ಇರಬೇಕು ಅನಿಸುತ್ತೆ. ನಾವು ಕಾಫಿ ಟೀ ಎಲ್ಲ ಕುಡಿದ್ಬಿಟ್ಟು ಮೇಲೆ ಕೂತಿದ್ವಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you.